Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಂಗಳೂರಿನಲ್ಲಿ ನವ ವಿವಾಹಿತೆ ಆತ್ಮಹತ್ಯೆ ಪ್ರಕರಣ ಪೊಲೀಸರ ತನಿಖೆ ವೇಳೆ ಮತ್ತಷ್ಟು ವಿಚಾರಗಳು ಬಯಲಾಗಿರೋದು. ಗಾನವಿ ಸಾವಿಗೆ ಪತಿ ಸೂರಜ್ ಕಾರಣ ಅಂತ ಕುಟುಂಬಸ್ಥರು ಹೇಳ್ತಾ ಇದ್ದಾರೆ. ಆದ್ರೆ ತನಿಖೆ ವೇಳೆ ಮತ್ತೊಂದು ವಿಚಾರ ಇದೀಗ ಬೆಳಕಿಗೆ ಬಂದಿರೋದು. ಗಾನವಿ ವಿರುದ್ಧ ಸೂರಜ್ ಕುಟುಂಬಸ್ಥರಿಂದಲೂ ಕೂಡ ಆರೋಪಗಳನ್ನು ಮಾಡಲಾಗ್ತಾ ಇದೆ. ಗಾನವಿಗೆ ಮದುವೆಗೂ ಮುಂಚೆ ಯುವಕನ ಜೊತೆಗೆ ಸಂಬಂಧ ಇತ್ತಂತೆ, ಪ್ರೀತಿಸ್ತಾ ಇದ್ಲು ಬೇರೆ ಒಬ್ಬ ಹುಡುಗನ ಅನ್ನೋದ್ರ ಬಗ್ಗೆ ಮಾಹಿತಿ ನೀಡ್ತಾ ಇದ್ದಾರೆ. ಅದನ್ನ ಮುಚ್ಚಿಟ್ಟು ಒತ್ತಾಯಪೂರ್ವಕವಾಗಿ ಗಾನವಿಗ್ ಮದುವೆ ಮಾಡಿದ್ದಾರೆ. ಸೂರಜ್ ಜೊತೆ ಗಾನವಿ ಸಂಸಾರವೇ ಮಾಡ್ಲಿಲ್ಲ, ಇಲ್ಲ ಸಲ್ಲದ ಆರೋಪ ಹೇರಿ ಸೂರಜ್ ಮರ್ಯಾದೆ ತೆಗೆದಿದ್ದಾರೆ. ಹೀಗಾಗಿ ಗಾನವಿ ಕುಟುಂಬಸ್ಥರ ವಿರುದ್ಧ ಕ್ರಮಕ್ಕೆ ಮನವಿಯನ್ನ ಮಾಡಲಾಗಿದೆ. ಈ ಬಗ್ಗೆ ಪುಣೆಯ ಸೋನೆಗಾಂವ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರೋದು. ಮತ್ತೊಂದು ಕಡೆ ramamurthy nagar ಪೊಲೀಸರಿಂದಲೂ ಕೂಡ ತನಿಖೆಯನ್ನ ಮಾಡಲಾಗ್ತಾ ಇದೆ. ಗಾನವಿ ಲವ್ ಸ್ಟೋರಿ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ ಪೊಲೀಸರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನೋಡಿ, ಈ ಪ್ರಕರಣ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಿರುವಂತ ಪ್ರಕರಣ. ಮೊದಲಿಗೆ ಗಾನವಿ ಸೂಸೈಡ್ ಮಾಡ್ಕೊಳ್ತಾರೆ. ಗಾನವಿ ಪೋಷಕರು ಸಾಕಷ್ಟು ಆರೋಪವನ್ನ ಈ ಸೂರಜ್ ಮೇಲೆ ಮಾಡ್ತಾರೆ. ಸೊ ಅದಾದ ನಂತರ ಸೂರಜ್ ಕೂಡ ಸೂಸೈಡ್ ಅನ್ನ ಮಾಡ್ಕೊಳ್ಳೋದು. ಈಗ ಸೂರಜ್ ಮನೆಯವರು ಒಂದಷ್ಟು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಗಾನವಿಗೆ ಮದ್ವೆಗಿಂತ ಮುಂಚಿತವಾಗಿ ಬೇರೆ ಹುಡುಗನ ಜೊತೆಗೆ ರಿಲೇಶನ್ಶಿಪ್ ಇತ್ತು, ಪ್ರೀತಿ ಮಾಡ್ತಾ ಇದ್ಲು, ಆ ಕಾರಣಕ್ಕಾಗಿ ಆಕೆ ಸೂರಜ್ ಜೊತೆಗೆ ಸಂಸಾರವೇ ಮಾಡಿಲ್ಲ, ಇಲ್ಲ ಸಲ್ಲದ ಆರೋಪವನ್ನ ಮಾಡಿದ್ರು, ಮಾನಸಿಕವಾಗಿ ಆಘಾತಕ್ಕೊಳಗಾದ್ರು ಸೂರಜ್, ಆ ಕಾರಣಕ್ಕಾಗಿ ಅವರು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಗಾನವಿ ಕುಟುಂಬಸ್ಥರ ವಿರುದ್ಧ ಎಲ್ಲ ಸಲ್ಲದ ಆರೋಪವನ್ನ ಮಾಡಿದ್ರಲ್ಲ, ಆ ಗಾನವಿ ಕುಟುಂಬಸ್ಥರ ವಿರುದ್ಧ ಕ್ರಮವನ್ನ ಕೈಗೊಳ್ಳಲೇಬೇಕು ಅನ್ನುವಂತ ಆಗ್ರಹವನ್ನ ಗಾ ಇದೀಗ ಸೂರಜ್ ಕುಟುಂಬಸ್ಥರು ಮಾಡ್ತಾ ಇದ್ದಾರೆ.